ಕತ್ತೆ ಹಾಲು, ಕತ್ತೆ ಹಾಲು, ಮಕ್ಕಳಿಗೆ ಉಳ್ಳದು ಕತ್ತೆ ಹಾಲು, ಕತ್ತೆ ಹಾಲು. ಇಳಮಕ್ಕ ದೊಡ್ಡ ಮಕ್ಕ ದೊಡ್ಡವರು ಕುಡಿಪದು ಕತ್ತೆ ಹಾಲು, ಕತ್ತೆ ಹಾಲು. ಮಕ್ಕಳಿಗೆ ಕೆಮ್ಮಲು, ನೆಗಡಿ, ಶೀತ, ಕಪ್ಪ, ಗುರ್ಗುರ, ಊಟ, ಜೀರ್ಣಶಕ್ತಿ ಉಳ್ಳದು ಕತ್ತೆ ಹಾಲು.
ಹ್ಞೂ.
ಅವರೋட 6,000 7,000 ಕೇಳ್ದಾங்க.
ಯಾರು?
நாம தான் ಕಮ್ಮಿಯಾಗಿ ಕೊಡ್றோம் ಹಾಲು ಕತ್ತೆ ಹಾಲು.
ಬೇರೆಯವರು 6,000 7,000 ಕೇಳ್ತಾರೆ.
ಹಾಂ, ತಮಿಳ್ನಾಡಲ್ಲಿ ಒಂದು ಒಳ್ಳೆ 70 ರೂಪಾಯಿ, ಇಲ್ಲಿ 50 ಕೊಡ್றோம்.
ಹಾಂ ಹಾಂ.
ಇಲ್ಲಿ ನಮ್ಮ ಕಮ್ಮಿ தான் ಕೊಡ್றோம். ಒಂದು ಲೀಟ್ರ್ ಬೇಕಂದ್ರೆ 3,000 ಕೊಡುவோம். ನಾನೇ ಕೊಡ್ತೀವಿ.
ಒಂದು ಲೀಟ್ರಿಗೆ 3,000 ನೀವು ಕೊಡ್ತೀರಾ?
ನಾನೇ ಕೊಡ್ರಾ?
ತಮಿಳ್ನಾಡಲ್ಲಾದರೆ 6,000 ಇದೆ.
5,000 6,000 ಹೋಗುದು, ಅಲ್ಲಿ ಜಾಸ್ತಿ ಹೋಗುದು. ಕೇಳ, ಫೋನ್ ಮಾಡಿ ಕೇಳ ಅಲ್ಲಿ.
ಹಾಂ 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 ಹಾಂ. ಕತ್ತೆ ಹಾಲು ಅಂದರೆ ಎಷ್ಟು ವರ್ಷದಿಂದ ಮಾರ್ತಾ ಇದ್ದೀರಾ ಈ ಥರ ಕತ್ತೆ ಹಾಲನ್ನ?
ನಾವು 1.5 ವರ್ಷದಿಂದ ಇಲ್ಲೇ ಇದು ಕನ್ನಡ.
ಹೌದಾ, karnataka ದಲ್ಲಿ 1.5 ವರ್ಷದಿಂದ.
ಹ್ಞೂ.
ಏನೇನಕ್ಕೆ ಒಳ್ಳೇದಣ್ಣ ಇದು?
ದುಮ್ಮು, ಸೂಳು, ಕಪ್ಪ, ಗುರ್ಗುರ, ಊಟ ಸೇರೋ ಮಕ್ಕಳಿಗೆ, ಕಣ್ದುಗೆ, ಗಾರ್ಸಿಗೆ, ವರ್ಷಕ್ಕೆ, ಸುವಾಸಕ್ಕೆ, ಗಿಮ್ಲು ಎಲ್ಲ.
ಹಾಂ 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 ಹಾಂ. ಓ ಹೌದಾ, ತಗೋತಾರ ಜನ?
ಹಾಂ, ಭಾಳ ಜನ ತಗೊಳ್ತಾರೆ. ಭಾಳ ಜನ ಕುಡಿತಾ, ಜನ ಕೊಡಿ, ಇದು ಬೇಕು ಬೇಕು ಬೇಕಂತ.
ಓಕೆ. ಹಾಂ ಹಾಂ. ಈ ಕೈಯಲ್ಲಿ ಏನು ಹಿಡ್ಕೊಂಡಿದ್ದೀರಾ ಇದು?
ಇದು ಒಳ್ಳೆ, ಇದು ರೋಟ 100 ಒಳ್ಳೆ ಇದೆ.
ಹೌದಾ, ಮಕ್ಕಳು ಕುಡಿಸ್ತಾರ ಇದನ್ನ?
ಹ್ಞೂ, ಭಾಳ ಜನ.
ಮಕ್ಕಳಿಗೆ ಏನಕ್ಕೆ ಒಳ್ಳೇದು ಇದು?
ಸೂಳು, ದುಮ್ಮು, ಕಪ್ಪ, ನೆಗಡಿ ಎಲ್ಲದಕ್ಕೂ ಒಳ್ಳೆಯದು.
ಹಾಂ ಹಾಂ. ಹೌದಾ, ಓಕೆ ಓಕೆ. ಇದು ಕತೆ ಸ್ವಂತ ನಿಮ್ಮದೇನಾ?
ಹ್ಞೂ, ತಂದು ಕೊಟ್ಟು.
ಇದು ಮರಿನಾ?
ಹಾಂ,
ಅದು ಹಾಲು ಕೊಡೋದು.
ಹಾಂ,
ಓಕೆ. ಈಗ ಜನ ತಗೊಳ್ಳೋರು ಒಂದೇ ಸಲ ಎಷ್ಟೆಷ್ಟು ತಗೋತಾರೆ? ಒಂದು ಕಾಲು ಲೀಟ್ರು, ಅರ್ಧ ಲೀಟ್ರು, 1 ಲೀಟ್ರು?
ಒಂದು ಸಲ ಲೆಟ್ರೆಲ್ಲ ಬರಲ್ಲ ಆರೋಗ್ಯಕ್ಕೆಲ್ಲ.
ಹಾಂ
ಒಳ್ಳೆ ರೋಟ, ಒಳ್ಳೆ 50 ರೋಟ 100.
ಹಾಂ ಹಾಂ. ಈ ಥರದಲ್ಲಿ.
ಹಾಂ, ನಾವು ಒಂದು ಒಳ್ಳೆ ಒಂದು ಒಳ್ಳೆ 50 ಕೊಡುವ.
ಹಾಂ
ದೊಡ್ಡ ಮಕ್ಕಳಿಗೆ ಒಂದು ರೋಟ ಕೊಂಚ ಹೆಚ್ಚಾಗ ಕೊಡುವ, 50 ರೂಪಾಯಿ.
ಹಾಂ. ಓಕೆ, 50 ರೂಪಾಯಿ, 100 ರೂಪಾಯಿ ಈ ಥರ.
ಹ್ಞೂ, ಅಷ್ಟೇ. ಹಾಂ,
ಎಷ್ಟು ಕತ್ತೆಗಳಿದೆ ನಿಮ್ಮ ಹತ್ರ?
ನಮ್ಮ ಹತ್ರ 3 ಕತ್ತೆ, ಮೂರು ಮೂರು.
ಮೂರು ಕತ್ತೆ. ದಿನಕ್ಕೆ ಎಷ್ಟು ವ್ಯಾಪಾರ ಮಾಡ್ತೀರಾ?
1,500, 2,500 ಸಿಕ್ಕೋ. ಒಂದು ದಿನ ಜಾಸ್ತಿ ಆಗುತ್ತೆ, ಕಮ್ಮಿ ಸಿಕ್ಕೋ ಒಂದು ಜನ.
ಓಕೆ, ಬಟ್ 1,500 ಅಂತೂ ಫಿಕ್ಸು ಒಂದು ದಿನಕ್ಕೆ.
ಹ್ಞೂ, 1,500. ಹಾಂ, ಮೂರು ಜನ.
ಮೂರು ಜನ, ಮೂರು ಕತ್ತೆಗಳು.
ಹ್ಞೂ,
ಎಲ್ಲೆಲ್ಲಿ ಹೋಗ್ತೀರಾ?
ಇಲ್ಲಿ ಮೇಲೆ ಊರು ಊರು ಮೇಲೆ ಹೋಗೋದು.
ಓಕೆ, ಹಳ್ಳಿಗಳ ಕಡೆನೇ ಹೋಗ್ತೀರಾ?
ಇಲ್ಲ, ಟೌನ್ வந்து ಟೌನ್ ಓಡ್ತಾ ಈ ಊರಲ್ಲಿ 2 ತಿಂಗಳು ಹಾಲು ಮಾರலாம் ಮೈಸೂರಲ್ಲಿ.
ಹಾಂ ಹಾಂ ಹಾಂ
ಇದು ಬಿಟ್ಟು ಹೋನ ಬೇರೆ ಅಲ್ಲಿ
ಹಾಂ, ಹಳ್ಳಿಗಳ ಕಡೆ ಹೋಗ್ತೀರಾ. ನಿಮಗೆ ಕತ್ತೆ ಹಾಲು ಮಾರಬೇಕು ಅಂತ ಹೆಂಗೆ ಅನ್ನಿಸ್ತು? ಕತ್ತೆ ಹಾಲನ್ನ ಮಾರಬೇಕು ಅಂತ ಹೆಂಗೆ ಅನ್ನಿಸ್ತು?
ಕತ್ತೆ ಹಾಲು, ಕತ್ತೆಯಾ?
ಹಾಂ,
ಕತ್ತೆ ನಮ್ಮ ಮಂಡ್ಯ ಕುರಿ ಆಟ ತಗೊಂಡು.
ಹೌದು. ಎಷ್ಟದು?
ಇದು 20,000 ಕತ್ತೆ, 25,000.
ಓ ಓಕೆ. ಅಂದರೆ ಕತ್ತೆ ಹಾಲು ಮಾರಿ ಇವಾಗ ಸಂಪಾದನೆ ಮಾಡ್ತಾ ಇದ್ದೀರಾ, ನಿಮ್ಮ ಊಟಕ್ಕೆ ನಿಮ್ಮ ಜೀವನ ಮಾಡ್ತಾ ಇದ್ದೀರಾ.
ಹ್ಞೂ, ಹಾಂ ಹಾಂ,
ಓಕೆ, ನೀವು ಎಷ್ಟು ಜನ ಕತ್ತೆ ಹಾಲು ಮಾರ್ತಿದ್ದೀರಿ?
3 ಜನ.
ಮೂರು ಜನ. ಎಷ್ಟು ವರ್ಷ ಇದು ಕತ್ತೆಗೆ?
ಇದು ಕತ್ತೆ ಅಂತ ಈಗ 3 ವರ್ಷ ಕತ್ತೆ, 3 ವರ್ಷ.
3 ವರ್ಷ.
ಹ್ಞೂ,
ನೀವೇ ಸಾಕೊಳ್ಳೋದಾ ಇದನ್ನ?
ಇಲ್ಲ, ಬೇರೆ ಆಲ್ಟ್ ತಗೊಂಡದು.
ಬೇರೆ ತಗೊಂಡಿದ್ದಾ? Okay okay. So ಇದು ಶ್ರೀಮಂತರು ಜಾಸ್ತಿ ತಗೋತಾರ ಇದನ್ನ, ಬಡವರು ಜಾಸ್ತಿ ತಗೋತಾರ?
ದೊಡ್ಡವ್ರ ಜಾಗ ಎಲ್ಲ ಭಾಳ ಜನ, ದೊಡ್ಡವರು, ಚಿಕ್ಕವರು ಎಲ್ಲ, ಬಡವರು ಎಲ್ಲರೂ ಕುಡಿಯೋಣ.
ಹೌದಾ? ಹಾಂ.
ಗೊತ್ತಿಲ್ಲ ಜನ ಎಲ್ಲ ಕುಡಿಯುವಾங்க.
ಹ್ಞೂ.
ಯಾರೋ ಒಬ್ಬರು ಗೊತ್ತಿಲ್ಲன்னா ಬೇಡ.
ಅದು குடிப்பாங்க.
ಹಾಂ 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 ಓಕೆ, ಅಂದರೆ ಇದು ತುಂಬ ಔಷಧಿ ಇದೆ ಅಂತ ಹೇಳ್ತೀರಾ ನೀವು?
ಭಾಳ ಜನ ಔಷಧಿ தான் குடிக்கிறாங்க ಜನ.
ಓಕೆ.
ದಮ್ಮು ಸೂಳಿಗೆ, ಕಪ್ಪಾಕಿ, ನೆಗಡಿಗೆ ಎಲ್ಲ ಪಾಲ உள்ளது உள்ளது அவங்களே கேள்றாங்க.
ಹಾಂ ಹಾಂ ಹಾಂ
ಅವங்களೇ ಕೇಳ, ನಮಗೆ ಗೊತ್ತಿಲ್ಲ, ಅವங்களೇ ಜಾಸ್ತಿ ಕೇಳ್ತಾರೆ.
ಅವರೇ ಕೇಳ್ಕೊತಾರೆ.
ಹಾಂ, உள்ளது உள்ளது.
ಸೊ ಅದಕ್ಕೆ ನೀವು ಮಾರಕ್ಕೆ ಬಂದು ಶುರು ಮಾಡಿದ್ರಿ ಹಳ್ಳಿಯಲ್ಲಿ.
ಹ್ಞೂ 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 ಹ್ಞೂ
ಓಕೆ, ಯಾರು ಕೇಳಿಲ್ವಾ ನಿಮಗೆ, ಯಾಕೆ ಇದನ್ನು ಮಾರ್ತೀಯಾ ನೀನು? ಹಾಂ ಹಾಂ
ಯಾರೋ ஒரு ಜನ ಕೇಳುವಾங்க, ಗೊತ್ತಿಲ್ಲ ಜನ ಕೇಳುವಾங்க, ಗೊತ್ತಿಲ್ಲ ಜನ ಅವங்களೇ ನಮ್ದು ಹೇಳ್ತಾರೆ, ಕುಡಿಲ್ಲ உள்ளது உள்ளது ಅವರೇ ಕೇಳುವಾங்க.
ಹಾಂ ಹಾಂ ಹಾಂ
ಈ ಕಾಲ ಆ ಕಾಲದಿಂದ ಕುಡಿறாங்க ಜನ. ಆ ಕಾಲ ಕುಡಿತಾರೆ, ತಮಿಳ್ನಾட்டிலேருந்து ಕುಡಿறாங்க, ಇಲ್ಲಿ ಎಲ್ಲ ಊರ್லேயும் ಕುಡಿறாங்க.
ಆ ಕಾಲದಿಂದಲೂ ಕುಡಿತಾ ಇದ್ದಾರೆ. ಹಾಂ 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 ಬೇಕಾದ್ರೆ 50 ರೂಪಾಯಿ 100 ರೂಪಾಯಿಗೆ ಇಷ್ಟಿಷ್ಟು ಅಲ್ಲಲ್ಲೇ ಕರೆದ್ಬಿಟ್ಟು ಅಲ್ಲಲ್ಲೇ ಕೊಡ್ತೀರಾ?
ಹಾಂ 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 ಇಲ್ಲೇ ನಮ್ಮ 50 ರೂಪಾಯಿ ಕೊಟ್ಟರೆ ಒಂದು ಒರಳೆ ಕೊಡ್ಬೋದು.
ಹಾಂ,
ತಮಿಳ್ನಾட்டில் ಒಂದು ಒಲೆ 70 ರೂಪಾಯಿ, ಚೆನ್ನೈயில் ಒಂದು ಒಲೆ 200 ರೂಪಾಯಿ.
ಒಂದು ಒಳ್ಳೆ ಅಂದರೆ ಈ ಥರ.
ಹಾಂ, ಒಳ್ಳೆ ಒಳ್ಳೆ ಸಣ್ಣ ಕೂಸಿಗೆ 3 ತಿಂಗೆ, 2 ತಿಂಗೆ, 4 ತಿಂಗೆ ಮಕ್ಕಳಿಗೆ.
ಹಾಂ, ಹೌದಾ?
7-8 ತಿಂಗಳಾನ ಅರ್ಧ ಒಲೆ ಹೆಚ್ಚಾಗಿ ಕೊಡುவோம்.
ಹಾಂ
1 ವರ್ಷ 2 ವರ್ಷ ಮಕ್ಕಳನ್ನ 2 ಒಳ್ಳೆ ಹೆಚ್ಚಾಗಿ ಬೇಕು ಕುಡಿಯೋಲ್ಲ. ಅದೇ
ಹಾಂ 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 ಓಕೆ.
ಕುರ್ಕುರ ಊಟ ಜೀರ್ಣಶಕ್ತಿ ಉಳ್ಳದು ಕತ್ತೆ ಹಾಲು, ಕತ್ತೆ ಹಾಲು, ಕತ್ತೆ ಹಾಲು, ಕತ್ತೆ ಹಾಲು.
ಇದು wrightnews.